ಏ ಕಲಾಕ ಕಲಾಕ ತುಳಸ.
ಎಲ್ಲಿಂದ ಇರೋದು ಹೇಳು?
ಏನ್ ದಿನ ಮಾಡ್ತೀಯ ಒಂದ್ಸಲ?
ಖುಷಿ ನಾಚ ತಗೊಳ್ಳಲೆ. ಅವನ್ ಮದ್ವಿನ ಆಗಲ್ಲ, ಹಂಗ ಏನ್ ಮಾಡ್ತಿ?
ಮದ್ವೆ ಆಗ್ತಿಲ್ಲ, ಅದಕ್ಕೆ ನಾನ್ ಮದ್ವೆ ಆಗ್ತಿಲ್ಲ.
ನಮ್ ಸಿಂಬಾಗ ಊಟ ಹಾಕ್ಬೇಕು. Bye bye. Hey guys, welcome back to my YouTube channel Shweta Vlogs. So guys, ಇವತ್ತಿನ ವ್ಲಾಗ್ ನೀವು ಆಲ್ರೆಡಿ ತಮ್ನೇಲ್ ನೋಡಿದ್ದಂಗೆ ಇವತ್ತೇ Day six ಐತಿ.
Hey guys, welcome back to my YouTube channel Shweta Vlogs. ನಾವು ಇವತ್ತು Day six.
ಸ್ಫೂರ್ತಿ
ಬಾಯ್ಲೆ ಬಾಯ್ ಬಾ. ಹಾ. ಈ ಅದ ಡಿಯೋ ಸಿಸ್ಟರ್ ಏನಾತದ
ಹಾಯ್ ಮಾಡ, ಹಾಯ್ ಮಾಡ್ತೀನಿ ಅಂದ್ರೆ ಅದು ಬೆಸ್ಟ್.
ಹಿಂಗ್ ಹಿಂಗ್ ಹೊಳ್
ಅದು ಆಫ್ ಮಾಡಿ ಆನ್ ಮಾಡೋಕಿನ್ನ ಹಿಂಗೆ ಮಾಡ್ಕೊಳ್ಳೋದು ಬೆಸ್ಟ್. ಆಮೇಲೆ ಕ್ಲಾರಿಟಿನೂ ಜಾಸ್ತಿ ಇರ್ತೈತಿ. ಸ್ಫೂರ್ತಿ ಅಕ್ಕ,
ಸೀದಾ ರೀಲ್ಸ್ ಅವ್ನು ನೋಡ್ರ.
ಹಾಯ್ ಅಮ್ಮು, ಹಾಯ್ ಅನ್ ಹಾಯ್ ಅಪ್ಪಿ.
ಕರಿಯಾತ.
ಹಾಗೆ ಬಾಲ್ ಹೋಗಂಗಿಲ್ಲ, ಬಾಲ್ ಹೋಗಂಗಿಲ್ಲ, ಡುಮ್ಮ ಡುಮ್ಮ ಬಾಲ್ ಹೋಗಂಗಿಲ್ಲ.
ಏ ಕಲಾಕ ಕಲಾಕ ತುಳಸ.
ಏಳಕ್ಕ ಎಲ್ಲಿಂದ ಇರೋದು ಹೇಳು?
ಏನ್ ದಿನ ಮಾಡ್ತೀಯ ಒಂದ್ಸಲ ಇರೋದು?
ಮತ್ ಬಾಯಾಗ ತರ್ಸ್ಬೇಡ ಸಿದ್ಯಾ, ನಾವ್ ರೆಡಿ ಆಗ್ಬೇಕಲ್ಲಿ, ತೇರ್ ಐತಿ. ಏ
ಆತು ದೇವ್ರ ಆತು ಹನ್ನೆರಡು ವರ್ಷ.
ಬಾಬಿ, ಈ ಬಾಗ್ಲ ತೆಗೀರಿ ಅಂದಿಟ್ಟ ರೆಡಿ ಆಗ್ಬೇಕಂತ ಯಾವ್ದ ಕೇಳವಲ್ಲ ಮಗನ.
ಹೋಗ್ಯಾರ
ಕಪ್ಪ ಅಂಗಡಿಗೆ ಒಂದ್ ಬಾರಿಸ್ರಿ ಅಂತ ಹೇಳ್ತೇನೆ.
ಹೋಗ್ಯಾರ ಕೆಳಗ ಹೋಗ್ಯಾರ ಅಂದ್ರ ಕೇಳವಲ್ರಿ.
ಏ ತಗೀಲ ಸಿದ್ಯಾ, ರೆಡಿ ಆಗ್ಬೇಕು, ಡ್ರೆಸ್ ಎಲ್ಲ ಅಲ್ಲೇ ಅದಾವೆ.
ಹಾ.
ನಾನಿಂದ ಕರ್ಕೊಳ್ಳೋದೇ ಇಲ್ಲಿ ಬಾ. ಆ
ಸೆಂಟ್ರಿಂಗ್ದಾವ್ ಇಲ್ಲಿ ಇಲ್ರಿ. ಅವ ಸ್ವಲ್ಪ ಸಣ್ಣದಾದ್ರ ಅವ ದೊಡ್ಡದ್ ಮಾಡ್ತಾನ ಅವ.
ಹೋಗ್ಯಾರ.
ಎಲ್ರಿ ಅವ
ಅವ ಎಲ್ಲಿ ಹೊಡ್ದಾನ ಏನೋ ಯಾರಿಗ್ ಗೊತ್ತ್ರಿ. ಇರೋ ಸಣ್ಣದಾದ್ರ ದೊಡ್ಡದ್ ಮಾಡ್ತಾನ. ಲಕ್ಷ್ಮಣ ಫೋನ್ ಮಾಡಿ ಹೇಳ್ರಿ ಅವ್ನಿಗೆ.
ಮಗನ ಹಿಂಗ ಸಿಕ್ಕೊಂಡಿ.
ಹಾ ಸಿದ್ಧಾರ್ಥ
ಆಯ್ತು ತಡಿ, ಒಂದ್ ಮಜಾ ಪಾ.
ಆಳತಿ ಅದಕ್ ನೀ ಹೋಗಾಳಕ್ಕೆ ಇಲ್ಲ ಬಿಡ್ಲಿಕ್ಕೆ ಎದಕ್ ಅಳಾತಿ ನೀ ಹೋಗಾಳಕ್ಕೆ ಜಾತ್ರೆ
ನಿಂಗೆ ಕಾಮಿಡಿ ಅದಕ್ಕೆ ಕಾಮಿಡಿ ಎಷ್ಟು ಅಷ್ಟಲ್ಲಿ.
ಅಲ್ಲ ಬಾಯಿಲೆ. ಅಯ್ಯೋ ಬೇವ ತಾಳಾಗ್ಯಾರ ನಾನು ಹಚ್ಕೋತಾರನ್ನ. ಇಲ್ಲ ತಗೋ, ಏನ್ ಮಾಡೋದು?
ಏ ಏ ಏ ಪಾಪ, ಏ ಬಿಡಿ ಅಳುತ್ತಾವ.
ಹಿಡಿ ಅದನ್ನ, ಹಿಡಿ ಅದನ್ನ. ಏನು ಮಾಡೋದಿಲ್ಲ, ಹಿಡಿ ಅದನ್ನ.
ಹಿಡಿ ಅದಕ್ಕ, ಏನು ಮಾಡಂಗಿಲ್ಲ ಹಿಡಿ.
ಹಾ ಹಿಡಿ. ನಿಂಗ್ ಹೆದರ್ಕೆ ಹೋಕೈತಿ, ಹೆದರ್ಕೆ ಹೋಕೈತಿ ಹಿಂಗೆ.
ಏನು ಮಾಡಂಗಿಲ್ಲ ಪಾ.
ಹೆದರ್ಕೆ ಹೋಗ್ಬೇಕಂತ ಹೇಳ ತಗೋನಿ. ಏನೂ ಆಗುದಿಲ್ಲ, ಏನೂ ಆಗುದಿಲ್ಲ.
ಏ ಪಾಪ, ಆಯ್ತು ಬಾ ಬಾ ಬಾ, ಹೊರಗ್ ಬಾ.
ಫ್ಯಾನ್ ಹಚ್ಕೋತಾರ. ಹಾ ನಡಿ, ಹೋಗ ನಡಿ, ಸಾಕ್ ನಡಿ.
ಹೊರಗ್ ಬಾ, ಹೊರಗ್ ಬಾ.
ಏ ಕರ್ಕೊಂಡು ಹೋಗ್ಲಿ, ಕೆಳಗ್ ಹೋಗ್ಲ. ಯಾಕೆ ಹೋಗಿರ್ಲಿಲ್ಲ ಹೇಳಮ್ಮ, ಹೇಳೆ. ಹೊಡೆದಿದ್ದಿ ಅಲ್ಲಿ ನೀನ
ಹೆಂಗ್ ಹೆಂಗ್ ಹೊಡಿತಿದ್ರು?
ಡ್ರೆಸ್ ಡ್ರೆಸ್ ಸಂಬಂಧ ಹೊಡೆದು
ಅಲ್ಲ, ಹೆಂಗ್ ಹೆಂಗ್ ಹೊಡಿತಿದ್ರು?
ಹಿಂಗೆ ಚೂಟ್ ಫುಲ್ ಮಮ್ಮ ಹಿಂಗೆ ಚೂಟ್ ಬಿಡೋಳು ಕಾಲ್ಗೆ. ಹೊಡೆದಿಲ್ಲ.
ನೀವು ನೋಡ್ದಂಗೆ ಬೆಳಗ್ಗೆ ಎದ್ದು ಫನ್ ಎಲ್ಲ ಮಾಡಿ ಈಗ ತೇರಿಗೆ ಹೋಗಕ್ಕೆ ರೆಡಿ ಆಗೀವಿ. ಆ್ಯಂಡ್ ಗೆಸ್ what, ಇದು ನನ್ನ ಫ್ರೆಂಡ್ ತಂದಿರೋ ಡ್ರೆಸ್. ಇದು ಸ್ಫೂರ್ತಿಕಾನು ನನ್ನ ಫ್ರೆಂಡ್ ತಂದಿರೋ ಡ್ರೆಸ್ ಹಾಕೊಂಡಿರೋದು, ಮಸ್ತ್ ಕಾಣಕತ್ತಿತ್ತು. ಆ್ಯಂಡ್ ಈಗ ತೇರ್ ಕಡೆ ಹೊಂಟೇವಿ. ಮಧ್ಯಾಹ್ನ ಅಂತ ಹೇಳಿದ್ರೆ, ಒಂದು ಗಂಟೆ ಅಂತ ಹೇಳಿದ್ರೆ, ಬಟ್ ಲೇಟ್ ಆತ. ಒಂದೆರಡು ಎರಡೂವರೆ ಮೂರು ಗಂಟೆ ಆಗಿತ್ತು. ಪಾಬ್ ಮಠ ಮಠ ಬಿಸ್ಲಾಗ ಆಗಿತ್ತು ತೇರು. ಸೊ ಈಗ ತೇರ್ ಕಡೆ ಹೋಗಾಕತ್ತೇವಿ.
ಏನಾಗಿಲ್ಲ.
ತೂ ಭಂಡಾರ ಕಣ್ಣಾಗ ಬೀಳಾಕತ್ತೈತಿ ಮ್ಯಾಲಿಂದ. ಯಪ್ಪ, ನನ್ ನೋಡ್ರಿ ಇಲ್ಲಿ. ನನ್ ಮುಖ ನೋಡ್ರಿ.
ಆ್ಯಂಡ್ ಫೈನಲಿ ತೇರ್ ದಿನ ಬಂತು. This was like most awaited day ಅಂತ ಹೇಳಿ ಹೇಳ್ಬೋದು. ಲೈಕ್ ಭಾಳ ದಿನದಿಂದ ವೇಟ್ ಮಾಡಾಕತ್ತಿದ್ವಿ. ನಾನಂತೂ ಬೆಂಗಳೂರಿಂದ ಊರಿಗೆ ಹೋದಾಗೆಲ್ಲ ತೇರು ನೋಡೋಕೆ ಹೋಗ್ತಿದ್ವಿ. ಲೈಕ್ ಆಲ್ಮೋಸ್ಟ್ ಟೂ ಮಂತ್ಸಿಂದ ನೋಡ್ಕೊಂಡಿದ್ವಿ. ಆ್ಯಂಡ್ ತೇರಂತೂ ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತೈತೆ. Because ನಾವು ಇದನ್ನು ಮತ್ತೆ ಇನ್ನು ಹನ್ನೆರಡು ವರ್ಷಕ್ಕೆ ನೋಡ್ತೀವಿ. ಮುಂಚೆ ಎಲ್ಲ ಹದಿನೆಂಟು ವರ್ಷಕ್ಕೆ ಒಂದು ಸರಿ ಆಗ್ತಿತ್ತು ನಮ್ಮ ಊರಾಗ ಜಾತ್ರೆ. ಬಟ್ ಈ ಸರಿಯಿಂದ like last twelve years back ಆಗಿತ್ತು. ಆಮೇಲೆ ನೆಕ್ಸ್ಟ್ ಟೈಮಿಂದ ಟ್ವೆಲ್ ಇಯರ್ಸ್ ಒನ್ಸ್ ಆಗ್ತೈತಿ ಜಾತ್ರೆ. ಸೊ Like this was like precious day ನಮ್ಗೆ. ಭಾಳ ಅಂದ್ರೆ ಭಾಳ ಮಜಾ ಮಾಡೇವಿ ಸರಿ ಜಾತ್ರೆ. Because ನಾವು ನೆಕ್ಸ್ಟ್ ಟೈಮ್ ಇರ್ತೇವೋ ಇಲ್ವೋ ಗೊತ್ತಿಲ್ಲ, ಇದ್ದರೂ ಈ ಲೆವೆಲಿಗೆ ಲೈಕ್ ಫುಲ್ಲಿ ಎಂಜಾಯ್ ಮಾಡೋಕ್ಕಾಗ್ತೈತೋ ಇಲ್ವೋ ಗೊತ್ತಿಲ್ಲ. ಸೊ ಈ ಸರಿ ಅಂತೂ ನಾನು ನನ್ನ ಫ್ರೆಂಡ್ಸು ಕಸಿನ್ಸು ಎಲ್ಲರೂ ಎಷ್ಟು ಆಕ್ಕೈತಲ್ಲ ಅಷ್ಟಂದ್ರೆ ಅಷ್ಟು ಮಜಾ ಮಾಡೇವಿ. ಸೊ ಸೋ ಹ್ಯಾಪಿ. ನೋಡ್ಬೋದು ನೀವು ತೇರು ಎಳ್ಯಾಕತ್ತಾರೆ.
ಯವ್ವ ಮುಖ ನೋಡೋಣ ಹೆಂಗಾಗೈತಿ. ತೇರ್ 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 ಅನ್ನತ್ತಿದ್ವಿ. ತೇರು ಮುಗೀತು, ಎಲ್ಲಾನು ಮುಗೀತು. ಮುಗಿಸ್ ಬಂದ್ರ ನೀವು ಹಂಗಾರೆ?
ನೀ ಮಾಡ್ಲಿಲ್ಲ, ನಮ್ಮ ಅಮ್ಮನ ಕಡೆ ಮಾಡಿಸ್ಕೊಂಡ್
ಫೋಟೋ ತೆಗಿ ಎಲ್ಲಾರ್ದು.
ಮಾಡಿಸ್ಕೊಂಡಿ.
ನಾಳೆ ಇಲ್ಲೇ ಐತಲ್ಲ.
ಹಾಯ್ ಮಾಡ್ರಿ. ಡ್ರೆಸ್ ತೋರಿಸ್ರಿ. ಹಿಂಸರಿ ಹಿಂಸರಿ ಹಿಂಸರಿ, ಡ್ರೆಸ್ ತೋರಿಸ್ರಿ ಮೂರು ಜನ. ನೈಸ್, ಬಾಯ್ ಕಣ್ರು.
ತೇರೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟಿಗೆ ಅಂತಂದರೆ ನಮ್ಮಮ್ಮಂದು ತಂಗಿ ಬಂದಿದ್ರೆ, ಕಸಿನ್ ತಂಗಿ, ಅವ್ರು ನಮ್ಮಮ್ಮನ ಚಿಕ್ಕಮ್ಮನ ಮಗಳು. ಸೊ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಇವತ್ತು ಊಟದಾಗ ಕಾಳು ಪಲ್ಯ, ಗೋಧಿ ಹುಗ್ಗಿ ಮಾಡಿರ್ತಾರೆ.
ಹ್ಮ್
That is like so special, ಅದು ನನ್ನ ಫೇವ್ರೇಟ್ ಇರ್ತದೆ. ಸೊ ಊಟ ಎಲ್ಲ ಮಾಡಿದ್ವಿ ಎಲ್ಲರೂ ಸೇರಿ.
ಆತು, ನೀರು ಕೊಡ್ಲಿ. ನೀನು ಎಲ್ಲೋ ನೀನು ಎಲ್ಲೋ ಮಾತಾಡ್ಕೊಂಡು ಹಾಕೊಂಡಿರನ ಇಬ್ರು. ಖುಷಿ ನಾಚತಾಳಲ್ಲಿ, ಏ ನಗತಾಳ ನಗತಾಳ ನೋಡಲೆ. ಡುಮ್ಮ ಈ ಕಡೆ ತಿರುಗಿ ಡುಮ್ಮ ಅಂತ ನಾಚ್ಕೊಂಡು ಒಳಗ ಹೋದ.
ಊಟ ಎಲ್ಲ ಮುಗಿಸ್ಕೊಂಡೆ ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಬೆಂಗಳೂರಿಗೆ ಹೋಗಾಕತ್ತಿದ್ರು ವಾಪಸ್. ಸೊ ಇವರೇ ನನ್ನ ಫ್ರೆಂಡ್ ಲಕ್ಷ್ಮಣ್ ಅಂತ ಹೇಳಿ. ಸೊ ಅವರು ಊರಿಗೆ ಹೋಗಾಕತ್ತಿದ್ರು ಅಂತ ಹೇಳಿ ಬಸ್ ಸ್ಟ್ಯಾಂಡಿಗೆ ಬಿಡಾಕ ಬಂದಿದ್ವಿ. ಅವ್ರದ್ದು ಧಾರವಾಡಿಂದ ಬಸ್ ಐತಂತ ಹೇಳಿ. ಆ ಬ ಮುಗಿಸ್ಕೊಂಡು ಬರೋಷ್ಟಿಗಂದ್ರೆ ಮನೆಗೆ ಗೆಸ್ಟ್ ಬಂದಿದ್ರೆ.
ಇನ್ನೊಂದು ಹತ್ತು ನಿಮಿಷ. ಏನ್ ಮಾಡಾಕತ್ತಿ ಅಪ್ಪಿ?
ಏ ಎತ್ಲೆ ಸಾಕು.
ವಿಡಿಯೋ ಮಾಡತ್ತೀನ?
ಹ್ಮ್ ವ್ಲಾಗ್.
ಏನ್ ಹತ್ಲೇ ಇಲ್ಲ ಅಲ್ಲ ಇಲ್ಲಿ.
ಅಯ್ಯೋ ತಗೋರಿ.
ಏ ಬ್ಯಾಡ ಅನ್ಬಾರ್ದಲ್ಲ.
ಏ ನೀವ್ ಯಾವಾಗ ಬರ್ತೀರಿ ನಮ್ಮ ಮನೆಗೆ? ಮತ್ತಿನ್ ಮದ್ವಿಗೆ
ನಾ ಮದ್ವೆ ಬರತ್ತಿದ್ವಿ.
ತಗೋರಿ. ಏ ತಗೋರಿ.
ಮದ್ವಿ ಬಂದಾಗ ಮತ್ ಬ್ಯಾರೆ ರೀ ಅದು.
ಹನ್ನೆರಡು ವರ್ಷಕ್ಕೆ ಒಂದ್ಸರಿ ಮಾಡ್ತೇವ್ ನಾವು.
ಅದು ಇದು ಜಾತ್ರೆ, ಇದು ಜಾತ್ರೆ, ಇದು ಜಾತ್ರೆ ಕೋಣ ಹೋದ.
ಹನ್ನೆರಡು ವರ್ಷಕ್ಕೆ ಒಂದ್ಸತಿ ಮಾಡ್ತೇವೆ ನಾವು ಜಾತ್ರೆ.
ನಮ್ಗ ಆಗಾಕ್ ಬಂದಿಲ್ಲ ಮತ್ತ. ಅಲ್ರಿ, ಇಪ್ಪತ್ತೈದು ವರ್ಷದ ಮಕ್ಳ ಆಗಾಕ್ ಬಂದ್ರು.
ಇನ್ನೂ ಆಗಿಲ್ಲ.
ದಾವಣಗೆರೆ ಬರೋದಷ್ಟೇ ಇವ್ರು.
ಅಲ್ಲಿ ಬಾಬಿಗೊಂದು ಭಾಬಿ ತಗೊಳ್ಳಿ.
ಆ್ಯಂಡ್ ಇವ್ರು ಬಂದ್ಬಿಟ್ಟು ಮಾಲಾ ಆಂಟಿ ಅಂತ. She is my most favourite. ಅವ್ರು ಯಾವ ಲೈಕ್ ಭಾಳ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅನ್ಬೋದು ಅವ್ರೆ. ಈ ವಯಸ್ಸಿನಾಗೂ ಭಾಳ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ. ಸೊ she is my
ಮದ್ವೆನೇ ಆಗಲ್ಲ, ನೀ
ಮದ್ವೆ
favourite.
ಏನ್ ಮಾಡ್ತಿ?
ಆಗ್ತಿಲ್ಲ, ಅದಕ್ಕೆ ಕೇಳ್ದೆ. ನಾನ್ ಮದ್ವೆ ಆಗ್ತಿಲ್ಲ,
ಆಗ್ತಿತ್ತವ.
ಆಗ್ತಿಲ್ಲ.
ನಿನ್ನ ಮನೆಗೆ ಇವ್ರ ಮಗ ನಿನ್ನ ಮಗ.
ಹಲೋ ಹಲೋ ಹಲೋ, ಯಾವುದು? ಹಾ, ಇದು ಒತ್ತೆ ಮಾತಾಡ್ಬೇಕಣ. Hello hello hello, police ಸಂ ಪೊಲೀಸ್ ಸಂಪತ್ ಜೊತೆ ಮಾತಾಡ್ತಿರೋದಾ? ಹಲೋ ಹಲೋ, ಪೊಲೀಸ್ ಸಂಪತ್ ಎಲ್ಲಿದ್ದೀರಾ? ಜಾತ್ರೆಗೆ ಹೋಗಿ ಬಂದ್ರಾ? ಏನ್ ತಗೊಂಡ್ ಬಂದ್ರಿ ನಂಗೆ? ನನಗೆ ಏನಾದರೂ ಕೊಡ್ಸಿ ಹೋಗಿ ಊರಿಗೆ. ಜಾತ್ರೆಗೆ ಕರ್ಕೊಂಡು ಹೋಗ್ತೀರಾ ಇವಾಗ? ಓಕೆ ಬಾಯ್. ನಮ್ಮ ಸಿಂಬಾಗ ಊಟ ಹಾಕ್ಬೇಕು. ಬಾಯ್ ಬಾಯ್. ಆ ವಾಕಿ ಟಾಕಿ ಬಸ್ ಸಿಂಬ ನಡಿ ಹೋಗೋಣ.
ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಒಂದು ಪುಟಾಣಿ ವ್ಲಾಗ್ ಆಗಿತ್ತು. ನನ್ನ ಫ್ರೆಂಡ್ಸ್ ಎಲ್ಲ ವಾಪಸ್ ಬೆಂಗಳೂರಿಗೆ ಹೋದರೆ, ಸೊ ನಾನು ಎಲ್ಲರನ್ನೂ ಬಿಟ್ಟು ಬಂದು ಬೇಜಾರಾಗಿ ನಾನು ಜಾತ್ರೆನಾಗ ಹೋಗಿರಲಿಲ್ಲ ಇವತ್ತು. ಆ್ಯಂಡ್ ನನ್ನ ಕಸಿನ್ಸ್ ಎಲ್ಲರೂ ಜಾತ್ರೆಗೆ ಹೋಗಿದ್ರು, ಸೊ ಮನೆನಾಗೂ ಯಾರೂ ಇರಲಿಲ್ಲ. ಸೊ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ ನಾನು. ಆ್ಯಂಡ್ ಎಸ್, ಮಸ್ತ್ ಇತ್ತು ಇವತ್ತಿನ ವ್ಲಾಗ್. ಎಷ್ಟೊಂದು ಜನ ರಿಲೇಟಿವ್ಸ್ ಬಂದಿದ್ರೆ. ಆ್ಯಂಡ್ ಜಾತ್ರೆ ಮುಗಿಯೋ ತನಕ ಕಂಟಿನ್ಯೂಸ್ ಆಗಿ ಮನೆಗೆ ಗೆಸ್ಟ್ ಬರ್ಕೊತಾನೆ ಇದ್ದರೆ. ಸೊ it was like ಚಂದ ಇತ್ತು, ಮಜಾ, ಲೈಕ್ ಭಾಳ ಎಂಜಾಯ್ ಮಾಡೇವು ನಾವು ಜಾತ್ರೆ. So that's it for today's video, guys. If you like this video, please like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಸೊ that ನಾನು ನೆಕ್ಸ್ಟ್ ವೀಡಿಯೋ ಹಾಕಿದ್ದಾಗ ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಮುಂದಿನ ವೀಡಿಯೋನಾಗ ಸಿಗೋಣ. ಅಲ್ಲಿವರೆಗೂ bye bye. Thank you so much for watching.